ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ದುರಾಚಾರಿ ದುರ್ವ್ಯಸನಿ ಎಂದೆನಿಸದಿರಯ್ಯ, ಎನ್ನ ಲಿಂಗವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ, ಅವಶ್ಯಮನುಭೋಕ್ತವ್ಯಂ ಎಂದೆನಿಸದಿರಯ್ಯ, ಕೂಡಲ ಸಂಗಮ ದೇವ ಎನಗಿದೇ ವರವ ಕರುಣಿಸು. ಇದು ಬಸವಣ್ಣನವರ ಒಂದು ಸಣ್ಣ ವಚನ ಮತ್ತು ಅಷ್ಟೊಂದು ಪ್ರಸಿದ್ಧವಿಲ್ಲದ ವಚನ. ಇದು ಪರಮಪೂಜ್ಯ ಮಹಂತ ಶಿವಯೋಗಿಗಳ ಪೂಜೆಯ ಪ್ರಾರಂಭದ ವಚನ ಆಗಿರ್ತಿತ್ತು. ಅವರು ಸ್ನಾನ ಮಾಡ್ಕೊಂಡು ಬಂದು ಭಸ್ಮಧಾರಣ, ರುದ್ರಾಕ್ಷಿ ಧಾರಣ ಎಲ್ಲ ಮಾಡಿ ಆಮೇಲೆ ಕೆಲವು ಹೊತ್ತು ಧ್ಯಾನ ಜಪ ಮಾಡ್ತಿದ್ರು. ಆಮೇಲೆ ವಚನಾಭಿಷೇಕ ಅಂತ ಮಾಡ್ತಿದ್ರು. ವಚನಾಭಿಷೇಕಕ್ಕೆ ಎಲ್ಲ ಜನ ಸೇರ್ಕೋಬೇಕು. ಈಗಲೂ ಇಳಕಲ್ ಮಠದಲ್ಲಿ ಆ ಸಂಪ್ರದಾಯ ಮುಂದುವರ್ಕೊಂಡು ಬಂದಿದೆ. ಬೆಳಿಗ್ಗೆ ಸುಮಾರು 8, 8:30 ಗಂಟೆಗೆ ಮನೆಯಿಂದ ಕೆಲವರು ಪ್ರಸಾದ ಮಾಡ್ಕೊಂಡು ಬರ್ತಾರೆ. ಮಠದಲ್ಲೂ ಒಂದಿಷ್ಟು ಪ್ರಸಾದ ಏನೋ ತಯಾರು ಮಾಡಿಸಿರ್ತಾರೆ. ಎಷ್ಟೇ ಜನ ಬರ್ಲಿ, ಅದರಲ್ಲೂ ಶ್ರಾವಣದಲ್ಲಂತೂ ಪ್ರತಿನಿತ್ಯ ನೂರಾರು ಜನ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಬಂದು. ಆವಾಗ ದೊಡ್ಡಪ್ಪ ಅವರಿದ್ದಾಗ ಮಹಂತ ಶಿವಯೋಗಿಗಳು, ಇವತ್ತು ಅವ್ರದ್ದೇ ಹುಟ್ಟಿದ ದಿನ. ಬೆಳಿಗ್ಗೆ ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದು ಕೂಡ ಅವರ ಸ್ಮರಣೆಯಲ್ಲಿ ವ್ಯಸನ ಮುಕ್ತಿ ದಿನ ಅಂತ ಆಚರಿಸ್ತಾರೆ.
ಅಂದ್ರೆ ದುಶ್ಚಟಗಳಿಂದ ಸಮಾಜವನ್ನ, ಜಗತ್ತನ್ನ ಪಾರ್ ಮಾಡಬೇಕು, ಜನರು ದುಶ್ಚಟರಹಿತವಾಗಿ ಕಾಯಕ ಮಾಡಿಕೊಂಡು ಸನ್ಮಾರ್ಗದಲ್ಲಿ ನಡೆದು ಅದರಿಂದ ತಮ್ಮ ಜೀವನವನ್ನು ಉದ್ಧಾರ ಮಾಡ್ಕೋಬೇಕು ಅನ್ನೋದು ಅವರ ಅಪೇಕ್ಷೆ ಆಗಿತ್ತು. ನೂರಾರು ಜನ ಅವರ ಮಾರ್ಗದರ್ಶನದಲ್ಲಿ, ಜೊತೆಗೆ ಇನ್ನೊಂದು ಅವ್ರದ್ದೊಂದು ಪದ್ಧತಿ ಇತ್ತು, ಮಹಾಂತ ಜೋಳಿಗೆ ಅಂತ ಹೇಳಿ ಪಾದಯಾತ್ರೆ ಹೋಗೋರು ಬೆಳಿಗ್ಗೆ ಹೊತ್ತು. ನಾವು ಬರೋ ಹೊತ್ತಿಗೆ ಅದು ಕಡಿಮೆ ಆಗಿತ್ತು. ವಾಕಿಂಗ್ ಹೋಗ್ತಿದ್ವಿ ಅವ್ರ ಜೊತೆಗೆ ಪ್ರತಿನಿತ್ಯ. ಅವರು ಸುಮಾರು ಒಂದು 80 ವರ್ಷದವರೆಗೆ, ಅವ್ರಿಗೆ 80 ವರ್ಷ ವಯಸ್ಸಾಗುವವರೆಗೆ ವಾಕಿಂಗ್ ಬಿಟ್ಟೇ ಇಲ್ಲ ಅಂತ ಕಾಣುತ್ತೆ. ಆಮೇಲೂ ಕೂಡ ಗಾಡಿಯಲ್ಲಿ ಸ್ವಲ್ಪ ದೂರ ಹೋಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಟ್ಟು ವಾಯುವಿಹಾರ. ಬೆಳಗ್ಗೆ 4:30 5 ಗಂಟೆಗೆ ಎದ್ದೇಳೋರು, 5 ಗಂಟೆಗೆ ಎದ್ಬಿಡೋರು. 5:30ಗೆ ವಾಕಿಂಗ್ ಶುರುವಾದ್ರೆ 6:30 7 ಗಂಟೆ ತನಕ 4 ಕಿಲೋಮೀಟರ್ ಹೋಗಿ 4 ಕಿಲೋಮೀಟರ್ ಬರೋದು. ನಾನು ಅಲ್ಲಿ ಪ್ರವಚನಕ್ಕೆ ಹೋಗಿದ್ದೆ ಒಂದೆರಡು ವರ್ಷ. ಸೌದಿ ಅಂತ ಬರುತ್ತೆ, ಹತ್ತನೇ ಹತ್ರ ಒಂದು ಊರದು, ಸೌದಿ ಅನ್ನೋ ದೇಶ ಅಲ್ಲ. ಅಲ್ಲೂ ಕೂಡ ಯಾರೋ ಒಬ್ಬ ಮುಸಲ್ಮಾನ ಸಂತ, ಅವನಿಂದನೇ ಅದಕ್ಕೆ ಸೌದಿ ಅಂತ ಹೆಸರು ಬಂದಿರ್ಬೋದು. ಅಲ್ಲಿ ದರ್ಗಾ ಕೂಡ, ದರ್ಗಾ ಅಂತಾನೂ ಒಂದು ಊರಿದೆ, ಅಲ್ಲಿ ತನಕ ವಾಕಿಂಗ್ ಹೋಗ್ತಾ ಇದ್ವಿ. ವಾಕಿಂಗು ಬಹಳ ಚಂದ ಅವ್ರಂದ್ರೆ ತಮಾಷೆ ಮಾಡ್ಕೊಂತ ಹೋಗುವಾಗ ಮೌನವಾಗಿ ಹೋಗ್ತಿದ್ರು, ಬರುವಾಗ ತಮಾಷೆ ಮಾಡ್ಕೊಂಡು ಜನರು ಭಕ್ತರು ಆ ತೋಟದ ತೋಟಪಟ್ಟಿ ಅಂತಾರ ಆ ಕಡೆ ಎಲ್ಲ, ಅಲ್ಲಿ ಆ ಕಡೆ ಈ ಕಡೆ ತೋಟಗಳಿರ್ತಿದ್ವು, ಬಂದು ನಮಸ್ಕಾರ ಮಾಡ್ತಿದ್ರು. ಬಂದ್ ಕೂಡ್ಲೆ ಸ್ನಾನ ಮಾಡಿ ಲಿಂಗ ಪೂಜೆ ಕುತ್ಕೊಂತಿದ್ರು. ಸುಮಾರು ಒಂದು 3/4 ಗಂಟೆ 1 ಗಂಟೆ ಲಿಂಗ ಪೂಜೆ ಆಗ್ತಿತ್ತು. ಆಮೇಲೆ ಎಲ್ಲರೂ ಕೂಡಿ ಪ್ರಸಾದ ಮಾಡೋದು. ಅದರಲ್ಲಿ ಪ್ರಾಯಶಃ ಮೊಟ್ಟ ಮೊದಲು ಈ ವಚನ ಏನು, ದುರಾಚಾರಿ ದುರ್ವ್ಯಸನಿ ದುರಾಚಾರಿ ಎಂದೆನಿಸದಿರಯ್ಯ, ಎನ್ನ ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ. ಇದು ಬಹಳ ಅದ್ಭುತವಾದ ಮಾತು. ಮನಸ್ಸು ಸಹಜವಾಗಿಯೇ ದುರಾಚಾರ. ಬಸವಣ್ಣವ್ರಿಗೆ ಅದು ಆ ಥರ ಏನಾಗ್ತಿರ್ಲಿಲ್ಲ ಮನಸ್ಸು. ನಮ್ಮ ಪರವಾಗಿ ಅವರು ಆ ವಚನನೇ ಹೇಳಿರ್ತಕ್ಕಂಥದ್ದು, ಸಾಮಾನ್ಯರ ಪರವಾಗಿ.
ಈ ದುರ್ವ್ಯಸನ, ದುರ್ವ್ಯಸನ ಅಂದ್ರೆ ಚಟ, ದುಶ್ಚಟಗಳು. ಅದೇನೆ ಆ ವ್ಯಸನ ಅನ್ನುವಂಥದ್ದು ಚಟ, ಚಿಂತೆ ಅಂತಾನೂ ಅರ್ಥ ಆಗತ್ತೆ. ವ್ಯಸನ ಅನ್ನೋದು ಚಟ ಅನ್ನೋದು ಇದೆ, ಚಿಂತೆ ಅನ್ನೋದು ಅರ್ಥ ಇದೆ. ಎಲ್ಲಿ ಚಟಗಳು ಕೆಟ್ಟದಾಗ್ತಾವೋ, ಕೆಟ್ಟ ಚಟಗಳ ಗಂಟು ಬೀಳ್ತಾವೋ ಅಲ್ಲಿ ದುಡ್ಡು ಹಾಳು ಮಾಡ್ಕೊಂಡು ಅವನು ಚಿಂತೆಗೆ ಈಡಾಗ್ಬೇಕಾಗತ್ತೆ, ಸಾವಿಗೆ ಈಡಾಗ್ಬೇಕಾಗತ್ತೆ, ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ಮೊನ್ನೆ ಯಾರೋ ಒಬ್ಬ ಇಲ್ಲಿ ಬಂದಿದ್ದ, ಕುಡಿತದ ಚಟ. ಎಷ್ಟು ಖರ್ಚು ಮಾಡ್ತಿದ್ಯಪ್ಪ ಒಂದ್ ದಿವ್ಸಕ್ಕೆ? ಕಡಿಮೆ ಅಂದ್ರೆ ಒಂದ್ 300 ರೂಪಾಯಿ ಹೋಗ್ತೈತ್ರಿ. ಇನ್ನು ಚಟಕ್ಕೆ 300 ರೂಪಾಯಿ ಕಳೆದ್ರೆ ಅವ್ನ್ ದುಡಿಯೋದೆಲ್ಲಿ ಉಳಿಯುತ್ತೆ? ಇನ್ನು ಅವ್ನ್ ದುಡ್ದಿದ್ದೆಲ್ಲ ಪೂರ ಅದಕ್ಕೆ ಹಾಕಿ ಅಲ್ಲಿಗೆ ತಿಂಗಳ 9,000, ತಿಂಗಳಿಗೆ ವರ್ಷಕ್ಕೆ 1,08,000. ಅಷ್ಟೇನಾಗಲ್ಲ, ಇನ್ನು ಜಾಸ್ತಿನೇ ಆಗತ್ತೆ. ಅಥವಾ ಇಲ್ಲದೆ ಇದ್ರೆ ಇನ್ನೊಂದ್ ಸ್ವಲ್ಪ ಕಡಿಮೆ ಆಗತ್ತೆ ದುಡ್ಡು ಸಿಗದೆ ಹೋದ್ರೆ. ಅಂದ್ರೆ ಇಷ್ಟು ಜೀವನ ಹಾಳು ಮಾಡ್ಕೊಳ್ತಕ್ಕಂತಹದ್ದು, ದುಡ್ಡು ಹಾಳು ಮಾಡ್ಕೊಂಡು ಜೊತೆಗೆ ಅದರ ನೇರ ಪರಿಣಾಮ ಆಗ್ತಕ್ಕಂಥದ್ದು ಹೆಂಡತಿ ಮಕ್ಕಳಿಗೆ. ಅದರಲ್ಲೂ ಹೆಂಡತಿ ಮೇಲೆ. ಮಕ್ಕಳಿಗಿನ್ನೂ ಚಿಕ್ಕವರಿದ್ದಾಗ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಅಪ್ಪ ಕುಡಿಯೋದು ಸರಿನೋ ತಪ್ಪೋ ಅಂತ ನಿರ್ಣಯ ಮಾಡೋ ಶಕ್ತಿ ಅವಕ್ಕಿರೋದಿಲ್ಲ. ಅದು ನೇರವಾಗಿ ಪರಿಣಾಮ ಆಗ್ತಿದ್ದಿದ್ದು ಆಗೋದು ಹೆಣ್ಮಕ್ಳ ಮೇಲೆ. ಅದಕ್ಕೆ ಎಷ್ಟೋ ಕಡೆ ಹೆಣ್ಮಕ್ಳು ಆಂದೋಲನ ಎಲ್ಲ ಮಾಡಿದ್ದಾರೆ, ಮದ್ಯಪಾನ ನಿಷೇಧ ಮಾಡ್ರಿ ಅಂತ ಹೇಳಿ. ಮದ್ಯಪಾನ ನಿಷೇಧ ಮಾಡೋದು ಪರಿಹಾರ ಅಲ್ಲ, ಅದು ಒಳ್ಳೆ ಒಂದು ಪರಿಹಾರನೇ, ಅರ್ಧ ಮಟ್ಟಿಗೆ ಒಳ್ಳೇದಾಗ್ತದೆ. ಯಾಕಂದ್ರೆ ಕೊರೋನಾದಾಗ ಏನು ಬ್ಯಾನ್ ಮಾಡಿದ್ರಲ್ಲ, ಯಾವುದು ಸಿಗ್ತಿರ್ಲಿಲ್ವಲ್ಲ, ಎಲ್ಲೋ ಒಬ್ಬೊಬ್ಬರು ಸ್ಯಾನಿಟೈಸರ್ ಕೂಡ ಸತ್ತರು, ಅದು ತುಂಬಾ ಕಡಿಮೆ. ಈ ಕಳ್ಳಬಟ್ಟಿ ಅಥವಾ ಕಂಟ್ರಿ ಸಾರಾಯಿ ಅಂತಿರಲ್ಲ, ಅದು ಕುಡಿದು ಸಾಯೋರ್ಗಿಂತ ತುಂಬಾ ಕಡಿಮೆ ಜನ ಸ್ಯಾನಿಟೈಸರ್ ಕುಡಿದು ಸತ್ತಿದ್ದು. ಯಾಕಂದ್ರೆ ಅದು ಎಷ್ಟು ಬೇಕೋ ಅಷ್ಟೇ ಸಿಕ್ತಿತ್ತು, ಎಲ್ರಿಗೂ ಕೊಡ್ತಿರ್ಲಿಲ್ಲ. ಹೀಗೆ ಏನು ಬ್ಯಾನ್ ಮಾಡೋದ್ರಿಂದ ಖಂಡಿತ ಪರಿಣಾಮ ಇದ್ದೇ ಇದೆ. ಎಷ್ಟೇ ನುಕ್ಸಾನ್ ಆಗ್ತಾ ಇದೆ ಸರ್ಕಾರಕ್ಕೆ ಅಂದ್ರೂ ಕೂಡ ಅದನ್ನ ಬ್ಯಾನ್ ಮಾಡ್ಲೇಬೇಕು. ಬ್ಯಾನ್ ಮಾಡೋದು ಒಳ್ಳೇದು. ಅವರಂತೂ ಬ್ಯಾನ್ ಮಾಡಲ್ಲ. ಇವತ್ತು ಬಸವರಾಜ ಹೊರಟ್ಟಿಯವರು ಅದೇ ಹೇಳ್ತಾ ಇದ್ರು, 10,000 ಕೋಟಿ ಆದಾಯ ಬರುತ್ತೆ ಕರ್ನಾಟಕ ಸರ್ಕಾರಕ್ಕೆ ಒಂದು ವರ್ಷಕ್ಕೆ, ಯಾಕೆ ಬ್ಯಾನ್ ಮಾಡುತ್ತವು ಅಂದ್ರೆ ಅವ್ರದ್ದೆಲ್ಲ ಪೂರಾ ಜೀವನ ನಡೆಯೋದು, ಅವ್ರಿಗೆಲ್ಲ ಸಂಬಳ ಕೊಡೋದು, ಅವ್ರದ್ದೇನ್ ಸೌಲಭ್ಯಗಳು ಎಲ್ಲ ಈ ದುಡ್ಡಲ್ಲೇ ಆಗೋಗ್ಬಿಡುತ್ತೆ. ಇನ್ನು ಪ್ರಜೆಗಳಿಗೂ ಏನಾದ್ರು ಒಂದಿಷ್ಟು ರೇಷನ್ ಪಡಿತಾರ, ಅದು ಇದೆಲ್ಲ ಇದ್ರಲ್ಲಿ ಕೊಡ್ಬೋದು. ಆದ್ರಿಂದ ಅವ್ರು ಬ್ಯಾನ್ ಮಾಡಲ್ಲ.
ಆಮೇಲೆ ಅದು ವಿಪರೀತ ಜಾಸ್ತಿನೂ ಆಗ್ತಾ ಇದೆ. ಇವತ್ತು ಮಕ್ಕಳು, ಯುವಕರು ದುಶ್ಚಟಕ್ಕೆ ಬಲಿ ಆಗೋದ್ರ ಬಗ್ಗೆ ಇವತ್ತೆಲ್ಲ ಚರ್ಚೆ ಮಾಡ್ತಾ ಇದ್ರು. ಯಾಕಂದ್ರೆ ಅಲ್ಲಿ DDPI ಅವರು ಬಂದಿದ್ರು, ಸಮಾಜ ಕಲ್ಯಾಣ ಇಲಾಖೆಯವ್ರು ಬಂದಿದ್ರು, ಜಾಯಿಂಟ್ ಡೈರೆಕ್ಟ್ರು, ಆರೋಗ್ಯ ಇಲಾಖೆಯವ್ರು ಬಂದಿದ್ರು, DHO ಬಂದಿದ್ರು. ಇನ್ನು ಆ ಕಾರ್ಯಕ್ರಮ ಇದ್ದಿದ್ದು ಮಾನಸಿಕ ಆರೋಗ್ಯ ಕೇಂದ್ರದಲ್ಲಿ, ಡಿಸ್ಟ್ರಿಕ್ಟ್ ಅಂದ್ರೆ ಧಾರವಾಡ ಮಾನಸಿಕ ಆರೋಗ್ಯ ಕೇಂದ್ರದಲ್ಲಿ. ಇನ್ನು ಅವರೆಲ್ಲ ಸೇರ್ಕೊಂಡ್ಮೇಲೆ ಆಮೇಲೆ ಪೊಲೀಸರಿದ್ರು, ಆಮೇಲೆ ಕಮಿಷನರು, ಹುಬ್ಬಳ್ಳಿ ಧಾರವಾಡ ಕಮಿಷನರು ಬಂದಿದ್ರು, SP ಬಂದಿದ್ರು. ಮತ್ತೆ ಅವರೆಲ್ರಿಗೂ ಕಾಳಜಿ ಇದ್ದೇ ಇರ್ತದೆ ಸಮಾಜದ್ದು. ಮತ್ತೆ ನೇರವಾಗಿ ಏನೇ ಗಲಾಟೆ ಆಗಲಿ, ಹೊಡೆದಾಟ ಆಗ್ಲಿ, ಬಡದಾಟ ಆಗ್ಲಿ, ಕಳ್ತನ ಆಗ್ಲಿ, ಸುಲಿಗೆ ಆಗ್ಲಿ, ಕೊಲೆ ಆಗ್ಲಿ, ಅವ್ರಿಗೆ ಬರ್ತದ ಅದು. ಅವರೇ ಬಗೆಹರಿಸ್ಬೇಕು. ಅವ್ರಿಗೂ ಸಾಕಾಗೋಗಿರುತ್ತೆ. ಅದಕ್ಕೆ ಎಲ್ಲರೂ ಇದಕ್ಕೇನ್ ಪರಿಹಾರ ಚರ್ಚೆ ಮಾಡ್ತಾ ಇದ್ರು. ಅದಕ್ಕೆ ಆವಾಗ ಒಂದು ಮಾತು ಹೇಳಿದೆ, ಕೇವಲ ಚಟ ಬಿಡಿಸ್ತೀವಿ ಅಂತ ಹೋದ್ರೆ ಆಗೋದಿಲ್ಲ, ಅದರದ್ದು ಆಳಕ್ಕಿಳಿಬೇಕು ನಾವು. ವಾಸನೆಗಳು ಅಂತ ಇರ್ತದೆ ಚಿತ್ತದಲ್ಲಿ ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ಒಳ್ಳೆಯದ ಆಗ್ಲಿ ಕೆಟ್ಟದ್ದೇ ಆಗ್ಲಿ, ಒಳಿತಿಗೂ ಸದ್ವಾಸನೆಗಳ ಕಾರಣ, ಕೆಡುಕಿಗೂ ದುರ್ವಾಸನೆಗಳ ಕಾರಣ. ಅದು ರೆಕಾರ್ಡ್ ಆಗಿರೋದು ಚಿತ್ತದಲ್ಲಿ, ಜನ್ಮ ಜನ್ಮಾಂತರದ ಅದು ಏನು ವಾಸನೆಗಳು ನಮ್ಮ ಜೊತೆ ಬರ್ತಿರ್ತವೆ. ಅದನ್ನೇ ಹೇಳಿದೆ. ಮೈಸೂರಲ್ಲಿ ಒಬ್ರು ಒಂದು ಮಾತು ಹೇಳಿದ್ರು. ಅವರೊಬ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ, ಕೈಲಾಸ ಮೂರ್ತಿ ಅಂತ ಹೇಳಿ. ಮತ್ತು ಕೃಷಿ, ಸಾವಯವ ಕೃಷಿನಲ್ಲೂ ಆಸಕ್ತಿ ಅವರಿಗೆ. ಒಂದು 7 8 4-5 ಎಕರೆ ಜಮೀನ ಸಂಪೂರ್ಣ ಸಾವಯವ ಕೃಷಿ, ಅಂದ್ರೆ ಒಂದು ಚೂರು ಗೊಬ್ಬರ ಔಷಧಿ ಏನು ತರಲಾರ್ದೆ 6-7 ಎಕರೆ ಇರ್ಬೋದು. ಅವ್ರ ಮಗ 4 ವರ್ಷದ ಹುಡುಗ ಇದ್ನಂತೆ. ಆ ಹುಡುಗ ಅವನದೊಂದು ಅಭ್ಯಾಸ, 4 ವರ್ಷದ ಹುಡುಗನಿಗೆ ಎಲ್ಲೇ ಬೀಡಿ ತುಂಡು ಸಿಗರೇಟ್ ತುಂಡು ಕಾಣಿಸಿದ್ರೆ, ಅಂದ್ರೆ ಸೇದ್ಬಿಟ್ಟು ಒಗ್ದಿರ್ತಾರಲ್ಲ, ಆ ಕಡೆ ಸ್ವಲ್ಪ ಜಾಸ್ತಿ, ಈ ಕಡೆ ನೀವ್ ಹೆಂಗ್ ಈ ಕಡೆ ಗುಟ್ಕಾ ತಿಂತಾರ ಜಾಸ್ತಿ, ಆ ಕಡೆ ಗುಟ್ಕಾ ತಿನ್ನೋದು ಕಡಿಮೆ, ಬೀಡಿ ಸಿಗರೇಟ್ ಸೇದೋದು ಜಾಸ್ತಿ. ಆ ತುಂಡುಗಳಂತ ಇಟ್ಕೊಂಡು ಬಾಯಲ್ಲಿ ಇಟ್ಕೊಳ್ಳೋದು, ತಗೊಂಡು ಬಾಯಲ್ಲಿ ಇಟ್ಕೊಂಡು ಎಳೆಯೋದು, ಅದೇನ್ ಸೇದ್ತಾರಲ್ಲ ಆ ತರ ಮಾಡೋದು. ಆಮೇಲೆ ಒಂದ್ ದಿವ್ಸ ನೋಡಿದ್ರು, 2 ದಿವ್ಸ ನೋಡಿದ್ರು, ಇವನಿಗೆ ಮುಂದೆ ಹಿಂಗೆ ಬಿಟ್ರೆ ಚಟ ಆಗತ್ತಿದು, ಏನ್ ಮಾಡೋದು ಅಂತ ಯೋಚನೆ ಮಾಡಿದ್ರು. ಯಾರನ್ನ ಕೇಳಲಿಲ್ಲ, ಅವ್ರಿಗೆ ಹೊಳಿತೊಂದು. ಒಂದ್ ದಿವ್ಸ ಬ್ಯಾಂಕಿಂದ ಬರೋ ಅವ್ರೇನ್ ಸಿಗರೇಟ್ ಸೇರ್ತಿರ್ಲಿಲ್ಲ, ಅವ್ರಿಗೆ ಯಾವ ಚಟನೂ ಇಲ್ಲ. ಸಿಗರೇಟ್ ತಗೊಂಬಂದ್ರು.
ಅವನು ಮತ್ತೆ ಹಂಗ್ ಬಾಯಲ್ಲಿ ಇಟ್ಕೊಂಡಿದ್ದೇನೋ ನೋಡಿದ್ರು, ಬಾಯಿಲಿ ಮಗನೇ ಬಂದ. ಏನಪ್ಪಾ ನಿನಗೆ ಸಿಗರೇಟ್ ಸೇದ್ಬೇಕನ್ನಿಸ್ತೇನೋ? ಹ್ಞೂ ಅಂದ. ಹಚ್ಚಿದ್ರು, ಸಿಗರೇಟ್ ಹಚ್ಚಿದ್ರು, ತಗೋ ಸೇದು ಅಂತ ಕೊಟ್ರು. ಒಂದ್ ದಮ್ ಎಳೆದಿದ್ದಂಗೆ ಸಣ್ಣ ಮಗು ಅದು ಪಾಪ, 4 ವರ್ಷದ್ದು. ಕೇಳ್ತೀರಾ, ಸಿಕ್ಕಾಪಟ್ಟೆ ಕೆಮ್ಮು, ನೆಗಡಿ, ಎದೆಗೆಲ್ಲ ತ್ರಾಸಾಗಿ ಇವತ್ತು ಅವನಿಗೆ ಸುಮಾರು ಅವ್ರ ಮಗನಿಗೆ 45 ವರ್ಷ ಇರ್ಬೋದು. ಇವತ್ತಿಗೂ ಬೀಡಿ ಸಿಗರೇಟ್ ಸೇದಲ್ಲ. ಅಂದ್ರೆ ವಾಸನೆಗಳೇನಿರ್ತಾವಲ್ಲ, ಇವತ್ತು ನಮ್ಮನ್ನ ಈ ಮಾರ್ಗಕ್ಕೆ ಕರ್ಕೊಂಬಂದಿರೋದು ಅದು ಹಿಂದಿನ ಜನ್ಮದ ವಾಸನೆನೇ, ಸದ್ವಾಸನೆಗಳು. ನಮ್ಮ ಇವ್ರು ಹೇಳ್ತಾ ಇದ್ರು ಮಾತಾಜಿ ಅವರು, 16 ವರ್ಷದ ಹುಡುಗಿ ಇದ್ದಾಗ್ಲೇನೆ SSLC exam ಬರೆದ ಕೂಡ್ಲೆ ಅವ್ರ ಊರಿಗೆ ಪಂಢರಪುರದಿಂದ ಒಬ್ರು ಅಮ್ಮವ್ರು ಬಂದಿರ್ತಾರೆ. ಅವ್ರ ಗಾಡಿಲಿ ಹೋಗಿ ಕೂತ್ಕೊಂಡು ಮನೆಗೆ ಹೇಳ್ಬೇಕಲ್ಲ, ಅಂದ್ರೆ ಮನೆಗೆ ಹೇಳಿದೀನಿ ಅಂತ ಹೇಳಿ ಅವ್ರ ಜೊತೆಗೆ ಹೋಗ್ಬಿಟ್ರು. ಅಂದ್ರೆ ಆ ವಯಸ್ಸು ಏನೇನೋ ಕನಸು ಕಾಣ್ತಕ್ಕಂಥ ವಯಸ್ಸು. ಕಾಲೇಜ್ ಓದ್ಬೇಕು, ಮುಂದಿನ ಸ್ವಪ್ನಗಳು, ಅನೇಕ ಕನಸುಗಳು, ಹಾಗಿರ್ಬೇಕು ಹೀಗಿರ್ಬೇಕು ಹೇಗೇಗೋ ಇರ್ಬೇಕು ಅಂತ ಕನಸು ಕಾಣೋ ವಯಸ್ಸು ಟೀನೇಜ್ ಅಂದ್ರೆ. ಆ ವಯಸ್ಸಲ್ಲಿ ಅಮ್ಮವ್ರ ಜೊತೆ ಹೋಗ್ಬೇಕು, ನಾನು ಮಾತಾಜಿ ಹಂಗಂದ್ರೆ ಶರಣಮ್ಮ ಆಗ್ಬೇಕು, ನಾನು ಸಾಧನೆ ಮಾಡ್ಬೇಕು ಅನ್ನುವಂಥ ಅಪೇಕ್ಷೆ ಇದೆಯಲ್ಲ, ಅದು ಈ ಜನ್ಮದ್ದಲ್ಲ, ಈ ಜನ್ಮದ ಅಷ್ಟೇ ಕಾರಣ ಇರಲ್ಲ. ಅದು ಜನ್ಮ ಜನ್ಮಾಂತರದ ಆ ಸದ್ವಾಸನೆ ಇದ್ರೆ ಮಾತ್ರ ಅದು ಬರ್ತದೆ. ಹಾಗೆ ಕೆಟ್ಟದ್ ಮಾಡೋರು ಅಷ್ಟೇನೆ, ಕೊಲೆ ಸುಲಿಗೆ, ಸಣ್ಣ ಹುಡುಗರು ಇದ್ದಾಗ್ಲೇ ಅತ್ಯಾಚಾರ ಅನಾಚಾರದಲ್ಲಿ ಮಕ್ಕಳು ತೊಡಗಿದ್ದಾರೆ ಅಂದ್ರೆ ಅದು ಈ ಜನ್ಮದ ಕಲ್ತಿದ್ದಲ್ಲ, ಜನ್ಮ ಜನ್ಮಾಂತರದಿಂದ ಬರ್ತಾವ ವಾಸನೆಗಳು, ಅವೇ ವೃತ್ತಿಗಳಾಗ್ತವೆ. ವಾಸನೆಗಳು ಮನಸ್ಸಿನಲ್ಲಿ ಚಿಂತೆ ರೂಪದಲ್ಲಿ ವೃತ್ತಿಗಳು ಬರ್ತವೆ, ಅವು ಆಚರಣೆಗೆ ಬಂದ್ರೆ ಚಟಗಳಾಗ್ತವೆ. ಚಟಗಳು ಅಥವಾ ದುಷ್ಕಾರ್ಯಗಳು, ದುಶ್ಚಟಗಳು, ದುಷ್ಕಾರ್ಯಗಳು, ದುಷ್ಕರ್ಮ ಇವೇ ಆಗದ ಮೊದಲು ಅದ ಬೀಜ ಶುರುವಾಗದು ಚಿತ್ತದಲ್ಲಿ. ಅದಕ್ಕೆ ಚಿತ್ತವನ್ನ ತಿದ್ದೋದಕ್ಕಾಗಿ ಇರೋದು. ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳ್ರಿ, ಸುಪ್ರಭಾತ ಹಾಕೊಳ್ಳಿ, ಭಕ್ತಿಗೀತೆ ಕೇಳ್ರಿ, ಅಥವಾ ಯೋಗ ಮಾಡ್ರಿ, ಧ್ಯಾನ ಮಾಡ್ರಿ, ಜಪ ಮಾಡ್ರಿ ಅಂತ ಹೇಳೋದು ಏನಕ್ಕಪ್ಪ ಅಂತಂದ್ರೆ ಆ ವಾಸನೆಗಳು ನಿರ್ವಾಸನೆಗಳಾಗ್ಬೇಕು, ತಿರೋಹಿತ ಆಗೋದು ಅಂತ ಹೇಳ್ತಾರೆ. ಸದ್ವಾಸನೆಗಳು ಕಂಟ್ರೋಲಬಲ್ ಅವು ಕೂಡ. ಸದ್ವಾಸನೆನೂ ಬಹಳ ಆದ್ರೆ ಅಪಾಯಕಾರಿ ಇರ್ತದೆ. ನಮ್ಮ ಅಳವಿಗೆ ಮೀರಿದ್ ನಾವು ಮಾಡಕ್ ಹೋಗಿ ಸದ್ವಾಸನೆಗಳು ಕೆಲವು ಸಾರಿ ಬಂಧನಕಾರಿ ಆಗ್ಬೋದು. ನಮ್ಮ ಲಿಮಿಟೇಷನ್ ಗುರುತಿಸ್ಕೊಳ್ಳೋಂತ ಇರ್ಬೇಕು ಸದ್ವಾಸನೆಗಳಂದ್ರೆ. ಇನ್ನು ದುರ್ವಾಸನೆಗಳಂತೂ ನಮ್ಮನ್ನು ಬಂಧನಕ್ಕೆ ಈಡು ಮಾಡೇ ಮಾಡ್ತವೆ. ಕೆಟ್ಟವ, ಇನ್ನೊಬ್ರಿಗೆ ಮೋಸ ಮಾಡೋದು, ಆಮೇಲಿಂದ ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಇಂಥವನ್ನ ನಾವು ಅದು ಜನ್ಮ ಜನ್ಮಾಂತರದಿಂದ ಬಂದಿರ್ತಾವ. ಅದಕ್ಕೆ ವಯಸ್ಸಾಗ್ತಾ ಆಗ್ತಾ ನಾವು ಒಳ್ಳೆ ಮಾರ್ಗದ ಕಡೆಗೆ ಬರಲೇಬೇಕು. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ಅದೇ ಪ್ರಾರಂಭ ಆಗ್ಬಿಡುತ್ತೆ. ರೋಗ ಆರೋಗ್ಯ ಕೆಡಿಸ್ಕೊಂಡ್ರು ಅಷ್ಟೇನೆ. ಆರೋಗ್ಯ ವಯಸ್ಸ, ಕೆಲವ್ರು ಏನಂತಾರೆ, ನಮಗೆಲ್ಲ ವಯಸ್ಸಾಗಿದೆ ಇನ್ನೇನು ಉಪವಾಸ ಯಾಕ್ಬೇಕು, ಉಂಡು ಸತ್ತು ಬಿಡೋಣ ಅಂತ ಅಂತಿರ್ತಾರೆ. ಉಂಡು ಸಾಯಕ್ ಬರಲ್ಲ, ರೋಗ ಬಂದೇ ಬರ್ತದೆ. ಮತ್ತೆ ಈ ರೋಗ ಸತ್ತ ಮೇಲೆ ಯಾವ ರೋಗದಿಂದ ಸತ್ತಿರ್ತೀವೋ ಅದು ಪ್ರಾರಂಭ ಆಗಬಹುದು ಮುಂದಿನ ಜನ್ಮದಲ್ಲಿ. ಆದ್ರಿಂದ ಬಸವಣ್ಣವ್ರು ಹೇಳ್ತಾರೆ, ದುರ್ವ್ಯಸನಿ ದುರಾಚಾರಿ ಅನ್ನಿಸ್ಬೇಡಪ್ಪ ನನ್ನನ್ನ, ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ, ಅವಶ್ಯಮನು ಭೋಕ್ತವ್ಯಂ ಎಂದೆನಿಸಿದರೆಯ ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆ. ಬಹಳ ದಿವಸ ಆಯ್ತು ಈ ವಚನ, ಬೇರೆ ವಾಕ್ಯ ಇರ್ಬೋದು, ನನಗೆ ಗೊತ್ತಿಲ್ಲ. ಅಂದ್ರೆ ಏನು, ಒಟ್ಟು ನನ್ನನ್ನ ಜಂಗಮ ಪ್ರೇಮಿಯನ್ನಾಗಿ ಮಾಡು. ಲಿಂಗ ವ್ಯಸನಿ, ನನಗೆ ಚಿಂತೆ ಇದ್ರೆ ಚಟ ಇದ್ರೆ ಲಿಂಗದ್ದೇ ಇರ್ಬೇಕು, ಪೂಜೆ ಮಾಡ್ಬೇಕು, ಜಪ ಮಾಡ್ಬೇಕು. ಹೇಳ್ತಿದ್ರು ಮಾತಾಜಿ, 10-10 ಸಾವಿರ ಜಪ ಮಾಡಿಸ್ತಿದ್ರಂತೆ, ಮಾಡ್ತಿದ್ರು ಇವರು. ಪಾರಾಯಣ ಮಾಡೋದು, ಜಪ ಮಾಡೋದು, ಆಮೇಲಿಂದ ಪೂಜೆ ಮಾಡೋದು, ಅವ್ರಿಗೆಲ್ಲ ಹೊಂದಿಸೋದು, ಅಡಿಗೆ ಮಾಡೋದು, ಇಂಥ ಸದ್ವ್ಯಸನಗಳಿದ್ದಾಗ, ಲಿಂಗ ವ್ಯಸನಗಳಿದ್ದಾಗ ಮನಸ್ಸು ಕೆಟ್ಟದ್ರ ಕಡೆಗೆ ಹೋಗಲ್ಲ, ಮನಸ್ಸು ಕೆಟ್ಟ ಆಲೋಚನೆ ಮಾಡಲ್ಲ. ಅದಕ್ಕೆ ಶಂಕರಾಚಾರ್ಯರು ಹೇಳಿದ್ದು ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಸತ್ಸಂಗ ಅನ್ನುವಂಥದ್ದು ಇಷ್ಟು ಒಳ್ಳೇದು ಮಾಡುತ್ತೆ. ಇದು ಒಂದು ಆರೋಗ್ಯವಂತರಿಗೆ, ಅನಾರೋಗ್ಯವಂತರಿಗೆ ಔಷಧಿ ಕೂಡ ಇದು. ಅನಾರೋಗ್ಯವಂತರಿಗೆ ಇದು ದಿವ್ಯ ಔಷಧಿ. ಹಾಡೋದು, ಕೇಳೋದು, ತಾಳ ಹಾಕೋದು, ಸಂಗೀತ ನುಡಿಸೋದು, ಬಾಳಿಸೋದು, ಇವೆಲ್ಲವೂ ಕೂಡ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದೇನೆ. ಅದಕ್ಕೋಸ್ಕರ ದೇವರು ನಮಗೆ ಇವತ್ತಿನ ಕಾಲಕ್ಕೆ ಇಷ್ಟು ಎಲ್ಲೆಲ್ಲಿ ನೋಡಿದ್ರು ಗದ್ದಲ ಗೊಂದಲ ಎಲ್ಲ ನೀವು ಈ ಮೊಬೈಲಲ್ಲಿ ನೋಡಿರ್ಬೇಕು. ಕೇರಳದಲ್ಲಿ ಭೂಕುಸಿತ ಆದ್ರೆ ಸುಮಾರು ಒಂದು 300 ಜನ ಸತ್ತಾರೆ ಈಗಾಗ್ಲೇ. ಒಂದು 300 ಜನ ಕಾಣೆಯಾಗಿದ್ದಾರೆ, ಸಿಕ್ಕೇ ಇಲ್ಲ ಅವರು. ಒಂದು 200-300 ಜನ ಹಾಸ್ಪಿಟ್ಲ್ ಸೇರ್ಕೊಂಡಿದ್ದಾರೆ. 3000 ಜನ ವಾಸ ಮಾಡ್ತಾ ಇದ್ದಂತ ಒಂದು ಊರಲ್ಲಿ ಭೂಕುಸಿತ ಆಗ್ಬಿಟ್ಟಿದೆ. ಅಲ್ಲಿಗೆ ಹೋಗಕ್ ಬ್ರಿಡ್ಜ್ ಸಹಿತ ಇರ್ಲಿಲ್ಲ, ಕಟ್ಕೊಂಡ್ರ ಆಮೇಲೆ ಸೈನಿಕರುಗಳು. ಅಷ್ಟು ಅನಾಹುತಗಳಾಗ್ತಾ ಇದೆ. ಮತ್ತೆ ಎಲ್ಲಿ ನೀವು ಹೈದರಾಬಾದ್, ಮುಂಬೈ, ಬೆಂಗಳೂರು ನೋಡಿದ್ರೆ ಇಂಥ ಕಾರ್ಯಕ್ರಮ ನಡೆಯಲ್ಲ. ಅಲ್ಲಿ ದೇವ್ರ ಕಾರ್ಯಕ್ರಮದಲ್ಲೂ ಗದ್ದಲವೇ. ಅಲ್ಲಿ ಪ್ರಾರ್ಥನೆ ಅಂತ ಮಾಡಿದ್ರು ಅಲ್ಲಿ ಗದ್ದಲನೆ, ಶಾಂತತೆ ಇರೋದಿಲ್ಲ.
ಇಲ್ಲಿ ನಮಗೆ ದೇವರು ಎಂಥ ಜಾಗದಲ್ಲಿ ಶುದ್ಧವಾದ ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ಆಹಾರ, ಜೊತೆಗೆ ಉಪವಾಸ. ಆಹಾರ ಬೇಡ ಅಂದ್ರೆ ಆರೋಗ್ಯ ಸರಿಪಡಿಸ್ಕೋಬೇಕಂದ್ರೆ ಉಪವಾಸ ಮಾರ್ಗ. ಇವತ್ತಿನ ಕಾಲಕ್ಕೆ ಇದೇ ಬಹಳ ಶ್ರೇಷ್ಠವಾದ ಮಾರ್ಗ. ಅದಕ್ಕೆ ನಾವು ಸಂತೋಷ ಪಡ್ಬೇಕು, ಹೆಮ್ಮೆ ಪಡ್ಬೇಕು, ಹೆಮ್ಮೆಯಿಂದ ಕೆಲಸ ಮಾಡ್ಬೇಕು. ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದು ನಮ್ಮ ಜನ್ಮದ ಸೌಭಾಗ್ಯ ಅಂತ ಹೇಳಿ ಆ ಒಂದು ಭಾವನೆಯಿಂದ ನಾವು ಬದುಕ್ಬೇಕು. ಎಂಥ ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ ಪರಮಾತ್ಮ. ಬೆಳಿಗ್ಗೆ ಎದ್ದ ಕೂಡಲೇ ಚಿಂತನೆ, ಪ್ರಾರ್ಥನೆ, ಆಮೇಲೆ ಸಮಯಕ್ಕೆ ಸರಿಯಾಗಿ ಪ್ರಸಾದದ ವ್ಯವಸ್ಥೆ, ಆಮೇಲೆ ಸತ್ಸಂಗ, ಪುಸ್ತಕಗಳ ಅಭ್ಯಾಸ, ನಿಮಗೆ ಕಾಯಕ, ಗೋವುಗಳನ್ನು ಸಂರಕ್ಷಣೆ ಮಾಡೋದು, ಸ್ವಚ್ಛತೆ ಮಾಡೋದು, ಬಂದವರಿಗೆ ಏನೋ ಒಂದೆರಡು ಒಳ್ಳೆ ಮಾತಾಡ್ಸೋದು, ಖುಷಿಯಾಗಿರೋದು, ಎಂಥ ಅದ್ಭುತವಾದಂತಹದ್ದಲ್ವಾ? ಇದೇ ಜಂಗಮ ಪ್ರೇಮ, ಲಿಂಗ ವ್ಯಸನ ಜಂಗಮ ಪ್ರೇಮ ಅಂದ್ರೆ ಇದೆ. ಅವಶ್ಯಮನ ಭೋಕ್ತವ್ಯಂ ಎಂದೆನಿಸಿದರೆಯ ಅಂದ್ರೆ ಏನೋ ಅವಶ್ಯಕತೆಗೆ ಅನುಸಾರವಾಗಿ, ಭೋಗಕ್ಕನುಸಾರವಾಗಿ ಪೂಜೆ ಮಾಡೋದು, ಭಕ್ತಿ ಮಾಡೋದು, ಆ ಥರ ನಾನು ಮಾಡಿಸ್ಬೇಡ. ನಿಜವಾಗಿ ಲಿಂಗ ವ್ಯಸನಿ ಜಂಗಮ ಪ್ರೇಮಿಯನ್ನಾಗಿ ಮಾಡುವಂತ ಬಸವಣ್ಣನವ್ರು ಕೇಳ್ತಾರೆ. ಅದೇ ಮಹಾಂತಪ್ಪ ಅವರಿಗೆ ಬಹಳ ಪ್ರೀತಿಯಾದ ವಚನ. ಹಾಗೆ ಬದುಕಿದ್ರು, ಎಲ್ಲರಿಗೂ ಅನೇಕ ಜನರಿಗೆ ಸನ್ಮಾರ್ಗವನ್ನ ತೋರಿಸಿದ್ರು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.